ನಮಸ್ಕಾರ, sports kannada ವಾಹಿನಿಗೆ ಸ್ವಾಗತ. ನಾನು ರೇಷ್ಮಾ ಉಡುಪಿ. ಡಾಕ್ಟರ್ ಗೋವಿಂದ ಬಾಬು ಪೂಜಾರಿ ಇವರ ಶೆಫ್ ಟಾಕ್ ಫುಡ್& ಹಾಸ್ಪಿಟಾಲಿಟಿ ಸರ್ವೀಸಸ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಲ್ಲಿ 2 ದಿನಗಳ ಕ್ರಿಕೆಟ್ ಹಬ್ಬ. ಸಮಾಜ ಸೇವಕರು ಉದ್ಯಮಿ ಡಾಕ್ಟರ್ ಗೋವಿಂದ ಬಾಬು ಪೂಜಾರಿ ಅವರ ಒಡೆತನದ ಶೆಫ್ ಟಾಕ್ ಫುಡ್& ಹಾಸ್ಪಿಟಾಲಿಟಿ ಸರ್ವೀಸಸ್ ಪ್ರೈವೇಟ್ ಲಿಮಿಟೆಡ್ ಹಾಗೂ ಅಂಗಸಂಸ್ಥೆಗಳ ನೌಕರರಿಗಾಗಿ ಶೆಫ್ ಟಾಕ್ ಪ್ರೀಮಿಯರ್ ಲೀಗ್ ಸೀಸನ್ 5 2 ದಿನಗಳ 60 ಗಜಗಳ ಕ್ರಿಕೆಟ್ ಹಬ್ಬ ಆಯೋಜಿಸಲಾಗಿದೆ. ಡಿಸೆಂಬರ್ 14 ಮತ್ತು 15ರಂದು ಬೆಂಗಳೂರಿನ ಕೂಡ್ಲುಗೇಟ್ ಇಕ್ರಾ ಗೇಮ್ಸ್ ವಿಲೇಜ್ ಹುಲ್ಲುಹಾಸಿನ ಮೈದಾನದಲ್ಲಿ ನಡೆಯಲಿರುವ ಈ ಕ್ರಿಕೆಟ್ ಪಂದ್ಯಾಟದಲ್ಲಿ ಶೆಫ್ ಟಾಕ್ ಸಂಸ್ಥೆಯ ಸುಮಾರು 500ಕ್ಕೂ ಹೆಚ್ಚಿನ ನೌಕರರು ಭಾಗವಹಿಸಲಿದ್ದು, ಖುದ್ದು ಗೋವಿಂದ ಬಾಬು ಪೂಜಾರಿ ಅವರು ಕುಟುಂಬ ಸಮೇತ ಪಂದ್ಯಾಟದಲ್ಲಿ ಭಾಗವಹಿಸಿ 2 ದಿನಗಳ ಕಾಲ ಮೈದಾನದಲ್ಲಿ ಸಂಭ್ರಮಿಸಲಿದ್ದಾರೆ. ಕರ್ನಾಟಕದ ಜನಪ್ರಿಯ ಕ್ರೀಡಾ ವಾಹಿನಿ ಸ್ಪೋರ್ಟ್ಸ್ ಕನ್ನಡದಲ್ಲಿ ಪಂದ್ಯಾಟದ ನೇರ ಪ್ರಸಾರ ಬಿತ್ತರಗೊಳ್ಳಲಿದೆ. ಈ ಬಗ್ಗೆ ಮಾತನಾಡಲು ಶೆಫ್ ಟಾಕ್ ಸಂಸ್ಥೆಯ ಆಡಳಿತ ನಿರ್ದೇಶಕರಾದಂತಹ ಡಾಕ್ಟರ್ ಗೋವಿಂದ ಬಾಬು ಪೂಜಾರಿ ಅವರು sports kannada ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಗೋವಿಂದ ಬಾಬು ಪೂಜಾರಿ ಅವರಿಗೆ.
ನಮಸ್ತೆ ನಮಸ್ತೆ.
ಸರ್, ಎಷ್ಟು ವರ್ಷಗಳಿಂದ ಈ ಕ್ರಿಕೆಟ್ ಪಂದ್ಯಾಟ ಆಯೋಜಿಸಿಕೊಂಡು ಬಂದಿದ್ದೀರಿ ಸರ್?
ಕಳೆದ 5 ವರ್ಷದಿಂದ ಈ ಕ್ರಿಕೆಟ್ ಪಂದ್ಯಾಟವನ್ನು ನಮ್ಮ ಸಂಸ್ಥೆಯಿಂದ ಮಾಡ್ಕೊಂಡು ಬಂದಿದ್ದೇವೆ. ನಮ್ದು ವರ್ಷಕ್ಕೆ ಆನ್ಯುವಲ್ ಡೇ ಅಂತ ಇರ್ತದೆ. ಆ ಆನ್ಯುವಲ್ ಡೇಗೆ ಒಂದು 15 ದಿನ ಮೊದಲು ಈ ಕ್ರಿಕೆಟ್ ಪಂದ್ಯಾಟ, ಬೇರೆ ಬೇರೆ ರೀತಿಯಾದ sports ಎಲ್ಲ, ವಾಲಿಬಾಲು, ಥ್ರೋಬಾಲು, ಬೇರೆ ಬೇರೆ ರೀತಿಯಾದಂಥ sports ನಮ್ಮ ಎಂಪ್ಲಾಯಿಗೆ ನಾವು ಮಾಡಿಸ್ತೇವೆ.
ಸರ್, ಎಷ್ಟು ದಿನಗಳ ಕಾಲ ಈ ಪಂದ್ಯಾಟ ನಡೆಯಲಿದೆ?
2 ದಿನ ಈ ಪಂದ್ಯಾಟ ಇರ್ತದೆ. ಆ 2 ದಿನದಲ್ಲಿ ಮೇಜರ್ ಆಗಿ ಕ್ರಿಕೆಟಿಗೆ 2 ದಿನ ಕೊಡ್ತೇವೆ. ಬೇರೆ ಎಲ್ಲ ಸ್ಪೋರ್ಟ್ಸ್ಗೆ ಬೇರೆ ಬೇರೆ ದಿನ ಡಿಸೈಡ್ ಆಗುತ್ತೆ.
ಸರ್, ಈ ಪಂದ್ಯಾಟದ ಮುಖ್ಯ ಉದ್ದೇಶ ಏನು ಸರ್?
ಉದ್ದೇಶ ಅಂದ್ರೆ ಆಕ್ಚುಲಿ ನಮ್ಮ ಕಂಪನಿಯಲ್ಲಿ ಎಷ್ಟೋ ವರ್ಷದಿಂದ ಮಕ್ಕಳು ಕೆಲಸ ಮಾಡ್ತಾ ಬಂದಿದ್ದಾರೆ. ಆ ಮಕ್ಕಳಿಗೆ ಒಂದು ಎಂಜಾಯ್ಮೆಂಟು ಇರಬೇಕು, ಅವ್ರು ಮಾಡಿದಂತ ಒಂದು ಕೆಲಸಕ್ಕೆ ಪ್ರತಿಫಲನೂ ಸಿಗ್ಬೇಕು. ಇದೆಲ್ಲ ಒಂದು ಗಮನದಲ್ಲಿಟ್ಟು ಇಯರ್ಲಿ ಆನ್ಯುವಲ್ ಡೇ ಯಾವ ತಿಂಗಳಲ್ಲಿ ಬರುತ್ತೆ ಆ ತಿಂಗಳಲ್ಲಿ ಎಲ್ಲ ರೀತಿಯಾದ sports ಇರಲಿ, ಡ್ಯಾನ್ಸ್ ಇರಲಿ, ಬೇರೆ ಬೇರೆ ರೀತಿಯಾದಂಥ ಎಲ್ಲ ಫೆಸಿಲಿಟಿ ಮತ್ತು ಅವಾರ್ಡ್ ಫಂಕ್ಷನ್ ಎಲ್ಲ ಮಾಡ್ತೇವೆ.
ಸರ್, ಮುಂದಿನ ದಿನಗಳಲ್ಲಿ ನಿಮ್ಮ ಸಂಸ್ಥೆಯ ನೌಕರರ ರಾಜ್ಯ ಮಟ್ಟದ ಕ್ರಿಕೆಟ್ ತಂಡ ಕಟ್ಟುವ ಯೋಚನೆ ಏನಾದರೂ ಇದೆಯಾ?
ಮುಂದಿನ ದಿನ ನಮ್ಮಲ್ಲಿರುವ ತುಂಬಾ ಟ್ಯಾಲೆಂಟ್ ಮಕ್ಕಳಿದ್ದಾರೆ. ಕ್ರಿಕೆಟ್ ಮ್ಯಾಚಲ್ಲಿ ಆಗಲಿ ಬೇರೆ ಬೇರೆ ಸ್ಪೋರ್ಟ್ಸಲ್ಲೂ ಸಹ. ಅದ್ರ ಕ್ರಿಕೆಟ್ ಮ್ಯಾಚಲ್ಲಿ ಒಂದು ಒಳ್ಳೆ ಟೀಮ್ ಮಾಡಿ ರಾಜ್ಯ ಮಟ್ಟದ ಒಂದು ಕ್ರಿಕೆಟ್ ತಂಡ ಮಾಡ್ಬೇಕಂತ ಇದ್ದೇವೆ ಮುಂದಿನ ದಿನ.
ಧನ್ಯವಾದಗಳು ಸರ್. ಪಂದ್ಯಾಟಕ್ಕೆ sports kannada ವತಿಯಿಂದ ಶುಭಾಶಯಗಳು sir.
Thank you, thank you.